ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಷೀನ್ ಎಂಬ್ರಾಯ್ಡ್ರಿ ಮಾಡ್ತೀವಲ್ಲ ಮೆಷೀನು, ಆ ಮಿಷಿನಲ್ಲಿ ಪ್ರಾಬ್ಲಮ್ಸ್ ಏನೇನು ಬರುತ್ತೆ ಮತ್ತು ಆ ಪ್ರಾಬ್ಲಮ್ಗೆ ಸಜೆಷನ್ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವಾಗ ಮೆಕ್ಯಾನಿಕ್ಕು ನಮ್ಮದು ಟೈಮರ್ ಸ್ಕಿಪ್ ಆಗಿತ್ತು ಮೆಷೀನು. ಆ ಟೈಮರ್ ಸ್ಕಿಪ್ ಆಗಿದ್ದಾಗ ಅವ್ರು ಬಂದು ಆ ಮಿಷಿನ್ನ ರಿಪೇರಿ ಮಾಡಿಕೊಟ್ರು. ಕೊಡಬೇಕಾದ್ರೆ ನಾನೊಂದು ಶಾರ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅವ್ರ ಹತ್ರ ಸಜೆಷನ್ ತೊಗೊಂಡು ಕೇಳಿಕೊಂಡು. ಆ ವಿಡಿಯೋನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಲಾಸ್ಟಲ್ಲಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಾನು ಹೇಳೋ ಪಾಯಿಂಟ್ಸ್ನ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಏನೇನು ಪ್ರಾಬ್ಲಮ್ ಬರುತ್ತೆ ಆ ಪ್ರಾಬ್ಲಮ್ಗೆಲ್ಲ ನಾನು ಈ ವಿಡಿಯೋದಲ್ಲಿ ಸಜೆಷನ್ ಕೊಡ್ತಾಯಿದ್ದೀನಿ. ಪ್ರಾಬ್ಲಮ್ ನಂಬರ್ ಒನ್, ಥ್ರೆಡ್ಡು ಕಾಣಿಸೋದು. ಅಂದರೆ ಇವಾಗ ತ್ರೆ ತ್ರೆ ಫಸ್ಟ್ ಪ್ರಾಬ್ಲಮ್ ಒನ್ನಲ್ಲಿ ಏನಂದರೆ ಥ್ರೆಡ್ ಲೂಸ್ ಬರ್ತಾಯಿದೆ ಅಂದ್ಕೊಳ್ಳಿ. ಪ್ರಾಬ್ಲಮ್ ಒನ್ನು ಥ್ರೆಡ್ ಲೂಸ್ ಬರ್ತಾಯಿದೆ. Problem two problem two bobbin ಕೇಸಲ್ಲಿರೋ ದಾರ ಮೇಲ್ಗಡೆ ಕಾಣಿಸ್ತಾ ಇದೆ, ಓಕೆನಾ. ಪ್ರಾಬ್ಲಮ್ ತ್ರೀ, ಮಿಷಿನ್ ತುಂಬ ಸೌಂಡ್ ಬರ್ತಾಯಿದೆ ಮತ್ತು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತಾಯಿಲ್ಲ. ಮಿಷಿನ್ ಜಗ್ಗಾಡೋದ್ರಿಂದ ನಾವು ಕೊಡುವಂಥ ಶೇಪು ನೀಟಾಗಿ ಬರ್ತಾಯಿಲ್ಲ. ಪ್ರಾಬ್ಲಮ್ ಫೈವ್ ತುಂಬ ಪ್ರಾಬ್ಲಮ್ ಫೋರ್ ತುಂಬ ಗಂಟು ಗಂಟು ಬರ್ತಾಯಿದೆ, ಅಂದರೆ ಥ್ರೆಡ್ಡು ಮಾ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಗಂಟು ಗಂಟು ಥರ ಆಗ್ತಾಯಿದೆ. ಪ್ರಾಬ್ಲಮ್ ಫೈವ್, ಸಿಲ್ಕ್ ಥ್ರೆಡ್ಡು ತುಂಬಾ ಕಟ್ಟಾಗ್ತಾಯಿದೆ, ಅಂದರೆ ಸಿಲ್ಕ್ ಥ್ರೆಡ್ ತುಂಬಾ ಕಟ್ಟಾಗ್ತಾಯಿದೆ. ತ ಪದೇ ಪದೇ ದಾರ ಕಟ್ಟಾಗೋ ಪ್ರಾಬ್ಲಮ್ಮು ತುಂಬ ಆಗ್ತಾಯಿದೆ. ಮತ್ತು ದಾರ ಎಲ್ಲ ಗುಂಡೆ ಥರ ಆಗ್ತಾಯಿದೆ, ದಾರದಿಂದ ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾಯಿಲ್ಲ. ಪ್ರಾಬ್ಲಮ್ ಸಿಕ್ಸ್, ಇವಾಗ ನಾನು ಎಂಬ್ರಾಯ್ಡ್ರಿ ಮಾಡ್ತಾಯಿರ್ತೀನಿ, ಆಟೋಮೆಟಿಕ್ಕಾಗಿ ಥ್ರೆಡ್ ಸ್ಟಾಪ್ ಆಗಿಬಿಡುತ್ತೆ. ಪ್ರಾಬ್ಲಮ್ ಸಿಕ್ಸ್, ಓಕೆನಾ. ಪ್ರಾಬ್ಲಮ್ ಸೆವೆನ್, ಜರಿ ಥ್ರೆಡ್ಡು ನಾನು ಎಷ್ಟೇ ನೀಟಾಗಿ ಹಾಕಿದ್ರು ಜರಿ ಥ್ರೆಡ್ಡು ನೀಟಾಗಿ ಬರ್ತಾಯಿಲ್ಲ, ಅಂದರೆ ಜರಿ ಥ್ರೆಡ್ಲಲ್ಲಿ ನಾನು ನೀಟಾಗಿ ಏನೋ ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾಯಿಲ್ಲ. ಪ್ರಾಬ್ಲಮ್ ಏನಪ್ಪ ಸೆ ಏಯ್ಟ್ ಪ್ರಾಬ್ಲಮ್ ಏಯ್ಟ್ ಏನಿರ್ಬೋದು ಅಂತಂದರೆ ಟೆನ್ಷನ್ ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಟೆನ್ಷನ್ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಬರದೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತಾಯಿಲ್ಲ. ಪ್ರಾಬ್ಲಮ್ ನೈನ್ ಪ್ರಾಬ್ಲಮ್ ನೈನಲ್ಲಿ ಏನು ಅಂತಂದರೆ ಯಾವ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ರೆ ಬೆಟರು, ಸಿಲ್ಕ್ ಥ್ರೆಡಲ್ಲಿ ಯಾವ ಕಂಪ್ನಿ ಯೂಸ್ ಮಾಡಿದ್ರೆ ನಿಮಗೆ ತುಂಬ ಪ್ರಾಬ್ಲಮ್ ಬರುತ್ತೆ. ಪ್ರಾಬ್ಲಮ್ ಟೆನ್, ನೀವು ಮಿಷಿನ ಯಾವ ರೀತಿಯಾಗಿ ಆಯಿಲ್ ಹಾಕಿ ಮಿಷಿನ್ನ ನಾವು ಒಂದು ನೀಟಾಗಿ ಇಟ್ಕೋಬೇಕು, ಮತ್ತು ಮಿಷಿನ್ನ ಎಲ್ಲೆಲ್ಲಿ ಆಯಿಲ್ ಹಾಕಬೇಕು, ಮತ್ತು ಮಿಷಿನ್ನಗೆ ನೀಟಾಗಿ ಆಯಿಲ್ ಹಾಕಿಲ್ಲ ಅಂತಂದರೆ ಯಾವ ಥರ ಟೈಮರ್ ಸ್ಕಿಪ್ ಆಗುತ್ತೆ, ಮತ್ತು ಇದು ಬಾಬಿನ್ ಕೇಸ್ ಹತ್ರ ಮಾತ್ರ ಟೈಮರ್ ಸ್ಕಿಪ್ ಆಗುತ್ತಾ ಇಲ್ಲ ಬೇರೆ ಕಡೆಯೂ ಟೈಮರ್ ಸ್ಕಿಪ್ ಆಗುತ್ತಾ. ಇಷ್ಟು ಟೆನ್ ಪಾಯಿಂಟ್ಸ್ಗೆ ನಾನು ಆನ್ಸರ್ನ ಇವಾಗ ಹೇಳ್ತೀನಿ, ಓಕೆನಾ. ನೋಡ್ಕೊಳ್ಳಿ ಯಾವ್ಯಾವ ಥರ ಏನೇನಂತ ಹೇಳ್ತೀನಿ ಅಂತ. ನೋಡಿ, ಇವಾಗ ಇದು ರಾಲ್ಸನ್ ಮೆಷಿನು, ನನ್ನ ಹತ್ರ ಇರೋದು ರಾಲ್ಸನ್ ಕಂಪ್ನಿ. ರಾಲ್ಸನ್ ಕಂಪ್ನೀಲಿ ಏನು ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತೀನಿ. ಬಟ್ ಆದರೆ ಒಂದನ್ನು ಮಾತ್ರ ತಿಳ್ಕೊಳ್ಳಿ, ನಾನು ಹೇಳೋ ಪಾಯಿಂಟ್ಸು ಇದು ರಾಲ್ಸನ್ ಮಿಷಿನ್ಗೆ. ಬೇರೆ ಕಂಪ್ನಿದು ಇಟ್ಕೊಂಡು ಈ ಥರ ಪ್ರಾಬ್ಲಮ್ ಬರ್ತಾಯಿದೆ ಅಂತಂದರೆ ಅದ್ರ ಬಗ್ಗೆ ಅದು ನಮ್ಮ ಜವಾಬ್ದಾರಿ ಇಲ್ಲ, ಯಾಕಂದರೆ ರಾಲ್ಸನ್ ಅನ್ನೋದು ಎಂಬ್ರಾಯ್ಡ್ರಿ ಪರ್ಪಸ್ಗೆ ಅಂತಲೇ ಇರೋದು, ಓಕೆನಾ. ಇವಾಗ ನೋಡಿ, ನಾನು ಹೇಳ್ದೆ ಇವಾಗ ದಾರ ದಾರದ ಪ್ರಾಬ್ಲಮ್ ಅಂದರೆ ದಾರ ತುಂಬ ಲೂಸ್ ಬರ್ತಾಯಿದೆ, ಮೇಲ್ಗಡೆ ದಾರ ಅಂದರೆ ಎಂಬ್ರಾಯ್ಡ್ರಿ ಮಾಡಿದಾಗ ಮೇಲ್ಗಡೆ ದಾರ ತುಂಬ ಲೂಸ್ ಬರ್ತಾಯಿದೆ. ಆವಾಗ ಏನು ಮಾಡಬೇಕು ಅಂತಂದರೆ ನೋಡಿ, ಇದು ಟೆನ್ಷನ್ನು, ಈ ಟೆನ್ಷನ್ ಇದೆಯಲ್ಲ, ಇದು ಟೆನ್ಷನ್, ಇದನ್ನು ಟೆನ್ಷನ್ ಅಂತ ಕರಿತೀವಿ. ಈ ಟೆನ್ಷನ್ನ ನಾವು ಟೈಟ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಟೈಟ್ ಮಾಡಿಕೊಂಡು ಒಂದು ವೇಸ್ಟ್ ಪೀಸ್ ಮೇಲೆ ಮಿಷಿನ್ ರನ್ ಮಾಡ್ತಾ ಹೋಗಬೇಕು. ಇದಿದೆಯಲ್ಲ, ಇದು ವಿಡ್ತ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು. ಈ ವಿಡ್ತ್ನ ಒಂದು ಫೋರು ಅಥವಾ ಫೈವ್ಗೆ ಅಡ್ಜಸ್ಟ್ ಮಾಡಿಕೊಂಡು ಈ ಟೆನ್ಷನ್ ಅನ್ನೋದನ್ನ ಟೈಟ್ ಮಾಡ್ಕೊ ಮಾಡಿ ನೋಡಬೇಕು, ಏನೋ ದಾರ ನೀಟಾಗಿ ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ.
ಏನಾದರೂ ಇನ್ನೂ ಲೂಸಾಗಿ ಬರ್ತಾಯಿದೆ ಅಂದರೆ ಇದು ಇನ್ನೊಂದು ಸ್ವಲ್ಪ ಟೈಟ್ ಮಾಡಬೇಕು. ಏನಾದರೂ ಫುಲ್ ಟೈಟಾಗಿ ಬರ್ತಾಯಿದ್ರೆ ಅಂದರೆ ಸ್ವಲ್ಪ ಇದನ್ನ ಲೂಸ್ ಮಾಡ್ಕೊಳ್ಳಿ, ಓಕೆನಾ? ಮೇಡಮ್ ನಾನು ಈ ಟೆನ್ಷನ್ನ ಟೈಟು ಮಾಡ್ಕೋತಾ ಇದ್ದೀನಿ, ಲೂಸು ಮಾಡ್ಕೋತಾ ಇದ್ದೀನಿ, ಬಾಬಿನ್ ಕೇಸಲ್ಲಿರೋ ದಾರ ಮೇಲ್ಗಡೆ ಕಾಣಿಸ್ತಾ ಇದೆ. ಪ್ರಾಬ್ಲಮ್ ಟೂ, ಬಾಬಿನ್ ಕೇಸಲ್ಲಿರೋ ದಾರ ಮೇಲ್ಗಡೆ ಕಾಣಿಸ್ತಾ ಇದೆ, ಏನು ಮಾಡೋದು ಅಂತ ತುಂಬ ಜನ ಕೇಳ್ತೀರಾ. ಬಾಬಿನ್ ಕೇಸಲ್ಲಿರೋ ದಾರ ಮೇಲ್ಗಡೆ ಕಾಣಿಸ್ತಾ ಇದೆ ಅಂತಂದರೆ ಏನು ಮಾಡಬೇಕು ಅಂತಂದರೆ ನೋಡಿ, ಇದು ಬಾಬಿನ್ ಕೇಸು ರಾಲ್ಸನ್ ಅಂತ ಬಾಬಿನ್ ಕೇಸ್ ಮೇಲೆ ಬರೆದಿರ್ತಾರೆ, ಓಕೆನಾ? ರಾಲ್ಸನ್ ಅಂತ ಬಾಬಿನ್ ಕೇಸ್ ಮೇಲೆ ಬರೆದಿರ್ತಾರೆ, ಅದೇ ಬಾಬಿನ್ ಕೇಸ್ನ ನೀವು ತೊಗೋಬೇಕು. ಮತ್ತು ಯಾವುದೇದೋ ಬಾಬಿನ್ ಕೇಸ್ನ ಯಾವುದೇದಕ್ಕೋ ಯೂಸ್ ಮಾಡಬಾರ್ದು, ಓಕೆನಾ? ರಾಲ್ಸನ್ ಅಂತ ಎಲ್ಲಿ ಬರೆದಿರ್ತಾರೆ ಅಂತ ತೋರಿಸ್ತೀನಿ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ ಅಲ್ಲಿ ರಾಲ್ಸನ್ ಅಂತ? ಇರಿ ಒಂದು ನಿಮಿಷ, ನೀಟಾಗಿ ಕಾಣಿಸ್ತಾ ಇಲ್ಲ ಅಷ್ಟು. ಇಲ್ಲಿ ಕಾಣಿಸ್ತಾ ಇರ್ಬೋದು ರಾಲ್ಸನ್ ಅಂತ ನೋಡಿ, ಇಲ್ಲಿ ರಾಲ್ಸನ್ ಅಂತ ಬರೆದಿರ್ತಾರೆ. ರಾಲ್ಸನ್ ಅನ್ನೋ ಕಂಪ್ನಿ ನೋಡಿ, ರಿಮಾ ಅಂತ ಬರೆದಿದ್ದಾರೆ. ಇದಕ್ಕೆ ನಾನು ಮಿಷಿನ್ ತೊಗೊಂಡಿದ್ದಾಗ ರಾಲ್ಸನ್ ಅಂತ ಬರೆದಿದ್ರು, ಅದನ್ನೇ ಯೂಸ್ ಮಾಡ್ತಿದ್ದೆ. ಬಟ್ ಆದರೆ ಇವಾಗ ಲೋಕಲಲ್ಲಿ ಇದು ರಿಮಾ ಅಂತ ಕೊಟ್ಟಿದ್ದಾರೆ, ಓಕೆನಾ? ಇದು ಈ ಥರ ಇರುತ್ತೆ ಬಾಬಿನ್ ಕೇಸು ನೋಡಿ, ತುಂಬ ಲೆಂತಿಯಾಗಿರಲ್ಲ ಇದು. ಏನು ಎಂಬ್ರಾಯ್ಡ್ರಿಗೆ ಹಾಕೋದು ಯಾಕೆ ಇದು ಇವಾಗ ನಾವು ತುಳಿತೀವಲ್ವ ಮಿಷಿನು, ತುಳಿಯೋ ಮಿಷಿನ್ಗೆ ಇದು ತುಂಬ ಲೆಂತ್ ಇರುತ್ತೆ, ಸ್ವಲ್ಪ ಲೆಂತ್ ಇರುತ್ತೆ, ಇದು ಲೆಂತ್ ಇಲ್ಲ, ಓಕೆನಾ? ಸ್ವಲ್ಪ ಮೀಡಿಯಮ್ ಇದೆ, ಹಾಫ್ ಅಂದರೆ ಮೀಡಿಯಮ್ ಇದೆ ಇದು ಏನು ಬಾಬಿನ್ ಕೇಸು, ಓಕೆನಾ? ಆಮೇಲೆ ನೆಕ್ಸ್ಟ್ ಬಾಬಿನ್ ಕೇಸಲ್ಲಿ ಥ್ರೆಡ್ಡು, ಬಾಬಿನ್ ಕೇಸಲ್ಲಿರೋ ಥ್ರೆಡ್ಡು ಮೇಲ್ಗಡೆ ಕಾಣಿಸ್ತಾ ಇದೆ ಅಂತಂದರೆ ಈ ನಟ್ಟಿದೆಯಲ್ಲ, ಈ ನಟ್ಟು ಮೇಲ್ಗಡೆ ನಟ್ಟು ಇದು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಮೇಲ್ಗಡೆ ನಟ್ಟಿದೆಯಲ್ಲ, ಈ ನಟ್ಟನ್ನ ನಾವು ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಇದನ್ನು ಏನು ನೀವು ಟಚ್ ಮಾಡೋಕೆ ಹೋಗಬೇಡಿ, ಈ ಸಣ್ಣ ನಟ್ಟನ್ನ ಏನು ಟಚ್ ಮಾಡೋಕೆ ಹೋಗಬೇಡಿ. ಈ ದಪ್ಪ ನಟ್ಟಿದೆಯಲ್ಲ, ಈ ದಪ್ಪ ನಟ್ಟನ್ನ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಸಣ್ಣ ನಟ್ಟನ್ನ ಮಾತ್ರ ಟೈ ಲೂಸು ಮತ್ತು ಟೈಟ್ ಮಾಡೋಕೆ ಹೋಗಬೇಡಿ, ಅದು ವೇರಿಯೇಷನ್ ಆಗುತ್ತೆ, ಓಕೆನಾ? ನಾನು ಹೇಳ್ತಾ ಇರೋದು ಬಾಬಿನ್ ಕೇಸಲ್ಲಿರುವಂಥ ದಾರ ಮೇಲ್ಗಡೆ ಬಂದಾಗ ನಾವು ಈ ದಪ್ಪ ನಟ್ಟನ್ನ ಟೈಟ್ ಮಾಡ್ಕೊಂಡ್ಮೇಲೆ ಈ ಮುಂದೆಗಡೆ ಇರುವಂಥ ಟೆನ್ಷನ್ನ ಎರಡು ಟೂ ನಂಬರ್ ಲೆಸ್ ಮಾಡಿ ಲೂಸ್ ಮಾಡ್ಕೋಬೇಕು, ಓಕೆನಾ? ನೆಕ್ಸ್ಟು ಯಾವ ಥರ ಬಾಬಿನ್ ಬಾಬಿನ್ ಯಾವ ಥರ ಸೆಲೆಕ್ಟ್ ಮಾಡೋದು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ, ಬಾಬಿನ್ ಎಲ್ಲದಕ್ಕೂ ಒಂದೇ ಬರುತ್ತಲ್ವಾ? ನಾರ್ಮಲ್ ಮಿಷಿನ್ಗೆ ಮತ್ತು ಜಿಗ್ಜಾಗ್ ಎಂಬ್ರಾಯ್ಡ್ರಿ ಮಿಷಿನ್ಗೆ ಎರಡಕ್ಕೂ ಒಂದೇ ಥರ ಬರುತ್ತಲ್ವಾ ಬಾಬಿನ್ ಅಂತ ಹೇಳ್ಬೋದು. ಇಲ್ಲ ಬಾಬಿನ್ ಎಂಬ್ರಾಯ್ಡ್ರಿ ಮಿಷಿನ್ಗೆ ಬೇರೆ ಬರುತ್ತೆ ಮತ್ತು ನಾರ್ಮಲ್ ಮಿಷಿನ್ಗೆ ಬೇರೆ ಬೇರೆ ಬರುತ್ತೆ. ನೋಡಿ, ಇದು ಎಂಬ್ರಾಯ್ಡ್ರಿ ಮಿಷಿನ್ ಬಂದಿರುವಂತಹ ಬಾಬಿನು ನೋಡಿ, ಇದು ಇಲ್ಲಿ ಮಾರ್ಕ್ ಇದೆಯಲ್ವಾ, ಈ ಮಾರ್ಕು ನಾವು ಈ ಬಾಬಿನ್ ಕೇಸ್ ಒಳಗಡೆ ಹಾಕ್ತೀವಲ್ಲ ಓಲು, ಈ ಮಾರ್ ಈ ರೌಂಡ್ ಇದೆಯಲ್ಲ, ರೌಂಡ್ ಹತ್ರ ಈ ಥರ ಮಾರ್ಕ್ ಬಂದರೆ ಇದನ್ನು ನಾವು ಜಿಗ್ಜಾಗ್ ಮಿಷಿನ್ಗೆ ಮತ್ತು ಎಂಬ್ರಾಯ್ಡ್ರಿ ಮಿಷಿನ್ಗೆ ಯೂಸ್ ಮಾಡ್ಬೋದು. ಇಲ್ಲಿ ಈ ಥರ ಮಾರ್ಕ್ ಬರ್ದೇನೆ ಫುಲ್ಲು ರೌಂಡ್ ಫ್ಲಾಟೇ ಬಂದಿತ್ತು ಅಂತಂದರೆ ಅದನ್ನು ಯಾವುದೇ ಕಾರಣಕ್ಕೂ ನಾವು ಎಂಬ್ರಾಯ್ಡ್ರಿ ಮಿಷಿನ್ಗೆ ಯೂಸ್ ಮಾಡೋಕ್ಕಾಗಲ್ಲ, ಎಂಬ್ರಾಯ್ಡ್ರಿ ಮಿಷಿನ್ಗೆ ಯೂಸ್ ಮಾಡೋಕ್ಕಾಗಲ್ಲ. ಯೂಸ್ ಮಾಡಿದ್ರೆ ಪದೇ ಪದೇ ಟೈಮರ್ ಸ್ಕಿಪ್ ಆಗುತ್ತೆ, ಓಕೆನಾ? ನೆಕ್ಸ್ಟು ನಾವು ಏನಪ್ಪ ಇವಾಗ ಇಲ್ಲಿ ನೋಡಿ, ಇದು ಬಾಬಿನ್ನು, ಬಾಬಿನ್ ಕೇಸ್ ಹಾಕ್ತೀವಲ್ವ, ಇಲ್ಲಿ ಬಾಬಿನ್ ಕೇಸ್ ಹಾಕ್ತೀವಲ್ಲ, ಅದು ಆ ಪಾರ್ಟ್ ಇದು. ಆ ಪಾರ್ಟಲ್ಲಿ ಈ ಈ ಈ ನಟ್ಟಿದೆ ನೋಡಿ, ಈ ನಟ್ಟು ಈ ನಟ್ಟು ಮೂರು ನಟ್ಟಿರುತ್ತೆ ಇದರಲ್ಲಿ. ಏನು ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಇದು ಮೂರು ನಟ್ಟಿರುತ್ತೆ, ತೋರಿಸ್ತೀನಿ ನೋಡಿ. ಇದು ಒಂದು ನಟ್ಟು, ನೆಕ್ಸ್ಟ್ ಇನ್ನೊಂದು ರೊಟೇಟ್ ಮಾಡ್ತೀನಿ, ಇದು ಎರಡು, ಮತ್ತು ಇಲ್ಲೊಂದು ಮೂರು, ಮೂರು ನಟ್ಟಿದೆ. ಮೂರು ನಟ್ಟು ನಾಲ್ಕು ಐದಿದೆ, ಐದು ನಟ್ಟಿದೆ. ಐದು ನಟ್ಟಲ್ಲಿ ನಾವು ಮೂರು ನಟ್ಟು ಮಾತ್ರ ಲೂಸ್ ಮಾಡಿ ಟೈಟ್ ಮಾಡಬೇಕು. ಆಮೇಲೆ ಇಲ್ಲಿದೆ ನೋಡಿ, ಇದು ಇಲ್ಲಿ ಇಲ್ಲೊಂದು ನಟ್ಟಿದೆ, ಇದು ಏನಪ್ಪ ಇಲ್ಲಿ ಬಾಬಿನ್ ರೊಟೇಟ್ ಆಗುತ್ತಲ್ವಾ, ಇಲ್ಲೊಂದು ನಟ್ಟಿರುತ್ತೆ. ಜಾಸ್ತಿ ನೋಡಿ ಈ ಪ್ಲೇಸಲ್ಲಿ ದಾರ ಪದೇ ನುಲ್ಕೊಂಡು ದಾರ ನುಲ್ಕೊಂಡ್ಮೇಲೆ ಅದು ಟೈಮರ್ ಸ್ಕಿಪ್ ಆಗೋ ಚಾನ್ಸಸ್ ಇರುತ್ತೆ. ಮಿಷಿನ್ ಒಂಥರ ಸೌಂಡ್ ಬರಬೇಕಾದ್ರೆ ನೀವು ಏನು ಮಾಡಬೇಕಂದ್ರೆ ಚೆಕ್ ಮಾಡಿ ನೋಡಬೇಕು. ಇಲ್ಲಿ ದಾರ ನುಲ್ಕೊಂಡಿರುತ್ತೆ, ಆ ದಾರನ ಕಟ್ ಮಾಡಿ ಬಿಸಾಡಿ ಮತ್ತೆ ಎಂಬ್ರಾಯ್ಡ್ರಿ ಶುರು ಮಾಡಿದ್ರೆ ಪದೇ ಪದೇ ಟೈಮರ್ ಸ್ಕಿಪ್ ಆಗುವಂಥ ಚಾನ್ಸಸ್ನ ಅವಾಯ್ಡ್ ಮಾಡ್ಬೋದು. ಓಕೆನಾ? ಇಲ್ಲಿ ನೋಡಿ, ಈ ನಟ್ಟು ಮತ್ತು ಈ ನಟ್ಟು ಮತ್ತು ಇನ್ನೊಂದು ನಟ್ಟಿದೆ. ಆ ನಟ್ಟು ಈ ನಟ್ಟನ್ನ ಮೂರು ನಟ್ಟನ್ನು ಲೂಸ್ ಮಾಡಿ ಟೈಟ್ ಮಾಡಿ ಈ ನೀಡಲ್ಲಿ ನೋಡಿ ಯಾವ ಪಾಯಿಂಟಲ್ಲಿ ಕೂತ್ಕೊಳ್ಳುತ್ತೆ ಅಂತ ನೋಡಿ. ಇದು ಕರೆಕ್ಟಾಗಿ ಇದೇ ಪಾಯಿಂಟಲ್ಲಿ ಕೂರಬೇಕು, ಕರೆಕ್ಟಾಗಿ ಇದೇ ಪಾಯಿಂಟಲ್ಲಿ ಕೂರಬೇಕು. ಮತ್ತು ಅದು ನಾವು ಮೇಲೆ ಎತ್ತುವಾಗ ಯಾವ ರೀತಿ ಕೂತ್ಕೋಬೇಕು ಗೊತ್ತಾ ನೋಡಿ. ಈ ಈ ಪಾರ್ಟ್ ಇದೆಯಲ್ಲ ತೋರಿಸ್ತೀನಿ, ನೀಡಲಲ್ಲಿ ಯಾವ ಪಾರ್ಟ್ ಕರೆಕ್ಟಾಗಿ ಇಲ್ಲಿ ಕೂತ್ಕೋಬೇಕು ಅಂತ ಸಪ್ರೇಟ್ ನೀಡಲ್ಲಿ ಎತ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಕರೆಕ್ಟಾಗಿ ಈ ಪಾ ಈ ಲೈನು ಮತ್ತು ಈ ಲೈನು ಇದೇ ಥರ ಸ್ಟ್ರೈಟಾಗೇ ಇರಬೇಕು. ಓಕೆನಾ? ಇದೇ ಥರ ಸ್ಟ್ರೈಟಾಗಿದ್ದರೆ ಅದು ಟೈಮರ್ ಸ್ಕಿಪ್. ಮತ್ತು ಈ ಪಾರ್ಟ್ ಇದೆಯಲ್ಲ, ಈ ಪಾರ್ಟ್ನ ತುಂಬ ಜನ ಟೈಮರ್ ಸ್ಕಿಪ್ ಆದಾಗ ಇದೇನಾಗುತ್ತೆ, ಲೂಸ್ ಆಗಿಬಿಟ್ಟಿರುತ್ತೆ, ಕೆಳಗಡೆ ಜೋತಾಡ್ತಾ ಇರುತ್ತೆ. ಆವಾಗ ಇದನ್ನು ತುಂಬ ಜನ ಲೂಸ್ ಮಾಡೋದು ಟೈಟ್ ಮಾಡೋದು ಮಾಡ್ತೀರಾ. ಈ ಪಾರ್ಟ್ಗೂ ಟೈಮರ್ ಸ್ಕಿಪ್ ಆಗಿರೋ ಪಾರ್ಟ್ಗೂ ಏನೂ ಸಂಬಂಧ ಇರಲ್ಲ. ಬಟ್ ಈ ಪಾರ್ಟು ಇದೇ ಪಾರ್ಟಲ್ಲಿ ಇರಬೇಕು ಕರೆಕ್ಟಾಗಿ. ಇಲ್ಲಿ ಸೂಜಿ ಹಿಂದೆಗಡೆ ಫ್ಲಾಟ್ ಇರುತ್ತೆ, ಆ ಫ್ಲಾಟ್ ಅನ್ನೋದು ಇನ್ಯಾರ ಕರೆಕ್ಟಾಗಿ ಕೂತ್ಕೊಂಡ್ರೆ ಟೈಮರ್ ಅನ್ನೋದು ನೀಟಾಗಿ ನೀಟಾಗಿ ಅಡ್ಜಸ್ಟ್ ಆಯಿತು ಅಂತ ನೂಲೆಷ್ಟು ಹೆಚ್ಚು ಕಮ್ಮಿ ಆದರೂ ಕೂಡ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಇದೇ ಥರನೇ ಕೂತ್ಕೋಬೇಕು. ಇವಾಗ ಟೈಮರ್ ನಂದು ಕರೆಕ್ಟಾಗಿದೆ, ಟೈಮರ್ ಇನ್ನೂ ಸ್ಕಿಪ್ ಆಗಿಲ್ಲ. ಓಕೆನಾ? ನೋಡಿ, ಇದೇ ಥರನೇ ದಾರನ ಎತ್ತಬೇಕು. ನೋಡಿ, ಒಂದು ಐದು ನಂಬರ್ ಫಿಕ್ಸ್ ಮಾಡ್ತೀನಿ, ಆವಾಗ ಗೊತ್ತಾಗುತ್ತೆ ನಿಮ್ಗೆ, ತೋರಿಸ್ತೀನಿ. ಯಾಕಂದರೆ ಇದು ಒಂದು ಒಂದೇ ಸರಿಗೆ ಗೊತ್ತಾಗಲ್ಲ, ಇದು ಟೈಮರ್ ಯಾವ ಥರ ಸ್ಕಿಪ್ ಆಗುತ್ತೆ, ಏನು ಪ್ರಾಬ್ಲಮ್ ಏನು ಅನ್ನೋದು ಒಂದೇ ಸರಿಗೆ ಗೊತ್ತಾಗಲ್ಲ. ಓಕೆನಾ? ತೋರಿಸ್ತೀನಿ ರೀ, ನೋಡ್ಕೊಳ್ಳಿ. ಇವಾಗ ನೋಡಿ, ಅದೇ ಪಾಯಿಂಟ್ಗೆ ಬಂದು ಕೂರ್ತಾ ಇದೆ ಅದು. ನೋಡಿ, ಅಲ್ಲಿಂದ ಮತ್ತೆ ಅದೇ ಪಾಯಿಂಟ್ಗೆ ಬಂದು ಕೂರ್ತಾ ಇದೆ. ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿದ್ರೆ, ಅವಾಗೆ ಜೀರೋ ನಂಬರಲ್ಲಿ ತೋರಿಸಿದ್ದು ನಾನು. ಈ ಥರ ಕೂತ್ಕೋಬೇಕು. ಈ ಥರ ಕೂತ್ಕೊಂಡಿಲ್ಲ ಅಂತಂದರೆ ಅದು ಪದೇ ಪದೇ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕೆಲವೊಂದು ಸರಿ ಇವಾಗ ನೀವು ಸಿಲ್ಕ್ ಥ್ರೆಡ್ ಪದೇ ಪದೇ ಕಟ್ಟಾಗ್ತಾ ಇದೆ ಅಂತ ಹೇಳ್ತೀರಾ. ಸಿಲ್ಕ್ ಥ್ರೆಡ್ ಪದೇ ಪದೇ ಕಟ್ಟಾಗ್ತಾ ಇದ್ದರೆ ನೀಡಲ್ಲಿ ನೋಡಿ ಈ ರೀತಿಯಾಗಿ ಮುಂದೆಗಡೆ ಒಂದು ಸ್ವಲ್ಪ ಈ ರೀತಿಯಾಗಿ ಓಪನ್ ಓಪನ್ ಥರ ಇರಬೇಕು. ಆ ಓಪನ್ ಅನ್ನೋದು ನಮ್ಮ ಇನ್ಫ್ರಂಟ್ ಇರಬೇಕು, ರೌಂಡ್ ಅನ್ನೋದು ಬ್ಯಾಕ್ ಸೈಡ್ ಇರಬೇಕು. ಓಕೆನಾ? ಇಲ್ಲಿ ನೀಡಲಿಂದ ಮೇಲೆ ಸ್ವಲ್ಪ ಅಚ್ಚೆ ಥರ ಕೊಟ್ಟಿರ್ತಾರೆ. ಅಚ್ಚೆ ಥರ ಇರೋದು ಟೈಮರ್ ಸ್ಕಿಪ್ ಆಗಿದಾಗ ನಾವು ಅಚ್ಚೆ ಥರ ಇರೋದನ್ನ ನೀಟಾಗಿ ನೋಡಿ, ಅಚ್ಚೆ ಥರ ಇರೋದನ್ನ ನೀಟಾಗಿ ಈ ಪಾಯಿಂಟ್ಗೆ ನೀಟಾಗಿ ಕೂರಿಸಿರ್ಬೇಕು ನಾವು. ಈ ಥರ ಕೂರಿಸ್ಬಿಟ್ಟು ಈ ನಟ್ನ ಟೈಟ್ ಮಾಡಿದ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ಟೈಮರ್ ಅನ್ನೋದು ಅಡ್ಜಸ್ಟ್ ಆಗುತ್ತೆ. ಓಕೆನಾ? ಮತ್ತು ಇಲ್ಲಿ ಇದು ಆ ಕಡೆ ಈ ಕಡೆ ಹೋಗ್ತಾ ಇದೆ, ನೀಟಾಗಿ ಕೂತ್ಕೋತಾ ಇಲ್ಲ, ಬಾಬಿ ಈ ಇದ್ರ ಮೇಲೆ ಈ ಥರ ಪ್ಲೇಟ್ ಇದೆಯಲ್ಲ, ಈ ಪ್ಲೇಟ್ ಮೇಲೆ ಕೂತ್ಕೋತಾ ಇದೆ ಅಂದ್ಬಿಟ್ಟು ಈ ಇದು ಇದೆಯಲ್ಲ, ಇದು ಈ ರಾಡು, ಈ ರಾಡನ್ನ ಲೂಸ್ ಮಾಡೋದು ಟೈಟ್ ಮಾಡೋದು ಆ ಥರ ಎಲ್ಲ ಮಾಡಿದ್ರಿ ಅಂದರೆ ಅದೆಲ್ಲ ಹೋಗ್ಬಿಡುತ್ತೆ ನಿಜ. ಅದು ಪ್ರಾಮಿಸ್, ಏನು ಮಾಡೋಕೆ ಹೋಗ್ಬೇಡಿ ಅದನ್ನೆಲ್ಲ. ಏನೇ ಇದ್ದರೂ ಈ ಪಾರ್ಟಲ್ಲಿ ಆಗಿರುತ್ತೆ, ಇಲ್ಲ ಅಂದರೆ ಇಲ್ಲಿ ಈ ಪಾರ್ಟಲ್ಲಿ ಆಗಿರುತ್ತಂತೆ. ಯಾರು ನನ್ನ ನಮಗೆ ಮೆಕ್ಯಾನಿಕ್ ಸಜೆಷನ್ ಕೊಟ್ಟಿದ್ದು ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಳಗಡೆ ಬೆಲ್ಟ್ ಇದೆ, ಇದು ಚೈನ್ ಇದೆ, ಒಳಗಡೆ ಬೆಲ್ಟ್ ಇಲ್ಲ, ಚೈನ್ ಇದೆ. ಆ ಚೈನಲ್ಲಿ ಏನಪ್ಪ ಇದು ಕೊಟ್ಟಿರ್ತಾರೆ ಸ್ವಲ್ಪ ನಟ್ಗಳು. ಆ ನಟ್ ಏನಾದರೂ ಲೂಸ್ ಆಗಿ ಚೈನ್ ಲೂಸ್ ಆಗಿದ್ದರೂ ಕೂಡ ಪದೇ ಪದೇ ಇದು ಟೈಮರ್ ಸ್ಕಿಪ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಬೆಲ್ಟಿಂದನೂ ಕೂಡ. ಮತ್ತು ಆಯಿಲ್ನ ಎಲ್ಲೆಲ್ಲಿ ಹಾಕಬೇಕು ಅಂತ ತೋರಿಸಿ ನೋಡಿ. ಆಯಿಲ್ನ ಇಲ್ಲಿ ಹಾಕಬೇಕು, ಮತ್ತು ಇಲ್ಲಿ ಹಾಕಬೇಕು, ಮತ್ತು ಇಲ್ಲಿ ಹಾಕಬೇಕು, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ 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 ಹಾಕಬೇಕು. ಮತ್ತು ಇಲ್ಲೊಂದು ಹೋಲ್, ಸಣ್ಣ ಹೋಲ್ ಕೊಟ್ಟಿರ್ತಾರೆ, ಆ ಹೋಲ್ ಹತ್ರನೂ ಕೂಡ ಹಾಕಬೇಕು. ನಾನು ಯಾಕೆ ಈ ರೀತಿಯಾಗಿ ರಿಮೂವ್ ಮಾಡಿಬಿಟ್ಟು ಇಲ್ಲಿರೋ ಪಾರ್ಟ್ಸ್ನ ಈ ಥರ ಬಟ್ಟೆ ಸುತ್ತಿದ್ದೀನಿ ಅಂತಂದರೆ, ಈ ಪಾರ್ಟಲ್ಲಿ ನಾವು ಆಯಿಲ್ನ ಹೆಚ್ಚಿನ ಹೆಚ್ಚಿನ ಆಯಿಲ್ನ ಯೂಸ್ ಮಾಡಬೇಕಾಗತ್ತೆ. ಹೆಚ್ಚಿನ ಆಯಿಲ್ ಯೂಸ್ ಮಾಡಿದಷ್ಟು ಮಿಷಿನು ಹೆಚ್ಚಿನ ದಿನ ಬಳಕೆ ಬರುತ್ತೆ. ಮತ್ತು ಪದೇ ಪದೇ ಟೈಮರ್ ಸ್ಕಿಪ್ ಆಗೋ ಚಾನ್ಸಸ್ಸು ತುಂಬ ಕಮ್ಮಿ ಆಗುತ್ತೆ. ಪದೇ ಪದೇ ಟೈಮರ್ ಸ್ಕಿಪ್ ಆದರೆ ನೋಡಿ, ಇಲ್ಲಿ ಆಯಿಲ್ ಹಾಕಬೇಕು, ಮತ್ತು ಇಲ್ಲಿ ಆಯಿಲ್ ಹಾಕಬೇಕು, ಮತ್ತು ಇಲ್ಲೆಲ್ಲ ಆಯಿಲ್ ಹಾಕಬೇಕು. ಈ ಥರ ತೋರಿಸ್ತಿದ್ದೀನಿ ನೋಡಿ, ಇಲ್ಲೆಲ್ಲ ಈ ಥರ ಆಯಿಲ್ ಹಾಕಬೇಕು ನೋಡಿ. ಈ ಬಟ್ಟೆನ ಸರಿಸಿ ಇಲ್ಲೂ ಕೂಡ ಆಯಿಲ್ ಹಾಕಬೇಕು. ಮತ್ತು ಇಲ್ಲಿ ಈ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು ಮತ್ತು ಈ ಪಾಯಿಂಟು ಇಲ್ಲೆಲ್ಲ ಆಯಿಲ್ ಹಾಕಬೇಕು. ಮತ್ತು ಪದೇ ಪದೇ ದಾರ ಕಟ್ಟಾಗ್ತಾಯಿದ್ರು ಟೈಮರ್ ಸ್ಕಿಪ್ ಆಗುವಂಥ ಚಾನ್ಸಸ್ ಇದೆ. ಟೈಮರ್ ಸ್ಕಿಪ್ ಆಗಿದೆ ಅಂತಲೇ ಅರ್ಥ. ನಿಮ್ಮ ಕಡೆ ಮೆಕ್ಯಾನಿಕ್ ಹತ್ರ ಮಿಷಿನ್ನ ನೀಟಾಗಿ ಕೊಟ್ಟು ರೆಡಿ ಮಾಡಿಸಿ. ಯಾಕಂದರೆ ನಾನು ಇಲ್ಲಿ ತೋರಿಸಿದ್ನಲ್ವಾ, ಏನೋ ಬಾಬಿನ್ ಕೇಸ್ ಹಾಕೋದತ್ರ ಏನೋ ಈ ಥರ ಇದು ಥ್ರೆಡ್ನ ಟೈಟ್ ಮಾಡಬೇಕು, ಸ್ವಲ್ಪ ಇಲ್ಲಿ ನೀಟಾಗಿ ಕೂರಿಸ್ಕೋಬೇಕು ನೀಡಲ್ ಹತ್ರ ಅಂತ. ಅದು ನೀಟಾಗೇ ಇರಬೇಕು. ನೀಟಾಗಿಲ್ಲ ಅಂತಂದರೆ ಆ ಥರ ಆಗೋ ಪ್ರಾಬ್ಲಮ್ ತುಂಬ ಇರುತ್ತೆ. ಅವ್ರು ಅರ್ಜೆನ್ಸಿಲಿ ಅವರು ಕರೆಕ್ಟಾಗಿ ಚೆಕ್ ಮಾಡಿರಲ್ಲ. ನೀವು ದಯವಿಟ್ಟು ಕರೆಕ್ಟಾಗಿ ಚೆಕ್ ಮಾಡಿಸಿ. ಮತ್ತು ಈ ದಾರ ಯಾಕೆ ಕಟ್ಟಿದ್ದೀರಾ ಅಂತ ಕೇಳ್ಬೋದು. ಈ ದಾರ ಯಾಕೆ ಕಟ್ಟಿದ್ದೀನಿ ಅಂತಂದರೆ ಪದೇ ಪದೇ ಸಿಲ್ಕ್ ಥ್ರೆಡು ನುಲ್ಕೋತಾ ಇದ್ದರೆ ಈ ದಾರನ ಈ ಥರ ಕಟ್ಕೊಂಡು ಈ ದಾರದೊಳಗಡೆಯಿಂದ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡ್ರೆ ಏನಪ್ಪ ನೀಟಾಗಿ ಬರುತ್ತೆ. ಸೇ ಏನು ಡಿಸೈನ್ ಅನ್ನೋದು, ದಾರ ಏನು ನುಲ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಓಕೆನಾ? ನೆಕ್ಸ್ಟು ಮತ್ತೆ ಎಲ್ಲೆಲ್ಲಿ ಆಯಿಲ್ ಹಾಕಬೇಕು, ಆಯಿಲ್ ಹಾಕಿಲ್ಲ ಅಂದರೆ ಏನಾಗುತ್ತೆ ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ದಾರದ್ದು ಇದು ಯೂಸ್ ಮಾಡಿಲ್ಲ, ಬೆಲ್ಟಂದು ಹಾಕ್ಕೊಂಡಿದ್ದೀನಿ. ಅದು ಉರಿದು ಬರುತ್ತಲ್ಲ, ಏನೋ ಉರಿ ಬಂದಿರುತ್ತೆ, ಮತ್ತು ಸ್ಟ್ಯಾಪ್ಲರ್ ಪಿನ್ನಲ್ಲಿ ಪಿನ್ನ ಮಾಡಿರ್ತಾರೆ ಆ ಉರಿಗೆ, ಇದು ಚಿಕ್ಕದಾಗಿ ಬಂದಿರುತ್ತೆ ಅದು ಬೆಲ್ಟು. ಇಲ್ಲಿ ಸ್ಟ್ಯಾಪ್ಲರ್ ಪಿನ್ನ ಮಾಡಿರ್ತಾರೆ. ಆ ಥರದ್ದು ಯೂಸ್ ಮಾಡಬೇಕಾದ್ರೆ ಜಾಸ್ತಿ ಮಿಷಿನ ರನ್ ಫಾಸ್ಟಾಗಿ ರನ್ ಮಾಡಿದಾಗ ಆ ಸ್ಟ್ಯಾಪ್ಲರ್ ಪಿನ್ ಹತ್ರ ಓಪನ್ ಆಗಿಬಿಡುತ್ತೆ ಅದು ಬೆಲ್ಟು. ಅದಕ್ಕೋಸ್ಕರ ಅವರು ನನಗೆ ಈ ಥರ ಬೆಲ್ಟ್ನ ಕೊಟ್ಟರು, ಈ ಥರ ಬೆಲ್ಟ್ನ ಕೊಟ್ಟರು. ಓಕೆ, ನೆಕ್ಸ್ಟ್ ಎಲ್ಲೆಲ್ಲಿ ಆಯಿಲ್ ಹಾಕ್ಬೇಕಂತ ನೋಡಿ. ಈ ಪಾರ್ಟ್ಸ್ ಅನ್ನೋದನ್ನ ನಾನು ರಿಮೂವ್ ಮಾಡ್ತಿದ್ದೀನಿ, ಇದೇನು ಅವಶ್ಯಕತೆ ಇರಲ್ಲ ಎಂಬ್ರಾಯ್ಡ್ರಿ ಪರ್ಪಸಲ್ಲಿ. ನೆಕ್ಸ್ಟು ಎಲ್ಲೆಲ್ಲಿ ಆಯಿಲ್ ಹಾಕ್ಬೇಕಂತ ತೋರಿಸಿ ನೋಡಿ. ಇಲ್ಲಿ ರಾಡ್ ಕಾಣಿಸ್ತಾ ಇದೆಯಾ ನಿಮಗೆ? ರಾಡು, ಈ ರಾಡ್ ಹತ್ರ ಆಯಿಲ್ ಹಾಕಬೇಕು. ಇಲ್ಲಿ ರಾಡ್ ಕಾಣಿಸ್ತಾ ಇದೆಯಲ್ಲ, ಈ ರಾಡ್ ಹತ್ರ ಆಯಿಲ್ ಹಾಕಬೇಕು. ಇಲ್ಲಿ ಆಯಿಲ್ ಹಾಕಿ ಇದು ತುಕ್ಕಿಡಿದೇ ಇರೋ ಥರ ನಾವು ಮೇಂಟೆನೆನ್ಸ್ ಮಾಡಬೇಕು. ಇದು ಯಾವುದೇ ಕಾರಣಕ್ಕೂ ತುಕ್ಕಿಡಿಬಾರ್ದು. ಜಾಸ್ತಿ ತುಕ್ಕಿಡಿದ್ರೂ ಕೂಡ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ನೆಕ್ಸ್ಟ್ ಇಲ್ಲೆಲ್ಲ ಆಯಿಲ್ ಹಾಕಬೇಕು, ಈ ಪ್ಲೇಸಲ್ಲೆಲ್ಲ ಆಯಿಲ್ ಹಾಕಬೇಕು. ಮತ್ತು ನೋಡಿ, ಮಿಷಿನು ಜಾಸ್ತಿ ಶೇಕ್ ಆಗ್ತಾಯಿದೆ ಮೇಡಮ್ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನೋಡಿ, ನಂದು ಅದೇ ಪ್ರಾಬ್ಲಮ್ ಆಗಿದ್ದಾಗ ಇಲ್ಲಿಂದ ಸೇರಿಸಿ ಇಲ್ಲಿವರೆಗೂ ಹಗ್ಗ ಕಟ್ಕೊಂಡಿರ್ತೀರ ನೀವು. ಹಗ್ಗ ಕಟ್ಕೊಂಡಿರ್ಬೇಕಾದ್ರೆ ಅದು ಉರಿ ಕೂಡ ತುಂಬ ಟೈಟ್ ಇರಲ್ಲ. ಆವಾಗ ನಾನು ಕ ಮೆಕ್ಯಾನಿಕ್ಗೆ ಹೇಳಿದೆ, ಮೇಡಮ್ ಸರ್ ಏನು ಮಾಡೋದು ಈ ಥರ ನಂದು ತುಂಬ ಶೇಕ್ ಆಗುತ್ತೆ ಮಿಷಿನ್ ಅಂತ. ನೋಡಿ, ಈ ಥರ ಹುಕ್ನ ರೆಡಿ ಮಾಡ್ಕೊಬಂದು ಕೊಟ್ಟಿದ್ದಾರೆ. ಈ ಕೆಳಗಡೆ ಟೇಬಲ್ ಹತ್ರ ಈ ಹುಕ್ನ ಇಲ್ಲಿಗೆ ಜಾಯಿಂಟ್ ಮಾಡಿ ಮತ್ತು ಇನ್ನೊಂದು ಹುಕ್ನ ಇಲ್ಲಿಗೆ ಹಾಕ್ಕೊಂಡಿದ್ದೀವಿ. ಓಕೆನಾ? ಈ ರೀತಿಯಾಗಿ ಟೈಟಾಗಿ ಸೇರಿಸಿ ಹುಕ್ನ ಟೈಟ್ ಮಾಡಿದ್ದಾರೆ. ಇವಾಗ ಮಿಷಿನ್ ಏನು ಶೇಕ್ ಆಗ್ತಾಯಿಲ್ಲ, ಅಷ್ಟೊಂದು ಮಿಷಿನ್ ಶೇಕ್ ಆಗ್ತಾಯಿಲ್ಲ. ನೋಡಿ, ಇದು ಬೆಲ್ಟು.
ಇದೇ ಬೆಲ್ಟು ಕಾಣಿಸ್ತಾ ಇದೆಯಾ? ಇದೇ ಬೆಲ್ಟ್, ಇದೇ ಚೈ ಇದು ನಂದು ಚೈನ್. ಇದು ಬೆಲ್ಟ್ ಹಾಕಿಲ್ಲ ಅವರು, ಚೈನ್ ಹಾಕಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮಧ್ಯ ಮಧ್ಯೆ ಸ್ಟ್ಯಾಪ್ಲರ್ ಪಿನ್ ಥರ, ಇದು ಲೂಸ್ ಆದ್ರೇ ಟೈಮರ್ ಸ್ಕಿಪ್ ಆಗೋದು. ಇದರಲ್ಲೂ ಕೂಡ ಏನಪ್ಪ ಲೂಸ್ ಆದರೆ ಟೈಮರ್ ಸ್ಕಿಪ್ ಆಗುತ್ತಂತೆ ಅವ್ರು ಹೇಳಿದ್ರು ಮೆಕ್ಯಾನಿಕ್ ನನಗೆ. ಮತ್ತು ನೆಕ್ಸ್ಟು ಇಲ್ಲಿಗೆಲ್ಲ ನೀಟಾಗಿ ಆಯಿಲ್ ಹಾಕಿ ಇದನ್ನೆಲ್ಲ ಕಾಪಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಈ ಚ ಇದಕ್ಕೆ ಏನು ಚೈನ್ಗೆ ಆಯಿಲ್ ಹಾಕಬೇಡಿ. ಚೈನ್ಗೆ ಆಯಿಲ್ ಹಾಕ್ತ್ರೆ ಅಂದರೆ ಚೈನ್ ಲೂಸ್ ಆಗುತ್ತೆ. ಲೂಸ್ ಆಯಿತು ಅಂತಂದರೆ ಏನಪ್ಪ ತುಂಬ ಪ್ರಾಬ್ಲಮ್ ಆಗುತ್ತೆ, ಏನೋ ಎಂಬ್ರಾಯ್ಡ್ರಿ ಮಾಡೋ ಮಾಡೋಕ್ಕಾಗಲ್ಲ. ಅದಕ್ಕೆ ಚೈನ್ಗೆ ಯಾವ ಕಾರಣಕ್ಕೂ ಆಯಿಲ್ ಹಾಕಬೇಡಿ. ನಾವು ಚೈನ್ಗೆ ಯಾವುದೇ ಕಾರಣಕ್ಕೂ ಆಯಿಲ್ ಹಾಕಲ್ಲ. ಈ ರಾಡ್ಗೆ ಮತ್ತು ಈ ಪ್ಲೇಸ್ಗೆ ಎಲ್ಲ ಆಯಿಲ್ ಹಾಕ್ತೀವಿ. ಇದು ಬಾಬಿನ್ ಕೇಸ್ ಹಾಕೋ ಪ್ಲೇಸು, ಇದು ಗೊತ್ತಿರ್ಬೋದು ಲಿವರು. ಇದು ಮೆಷಿನ್ ಮಾಮೂಲಿ ಗೊತ್ತಲ್ಲ ಮೋಟ್ರು. ಗೊತ್ತಿದ್ದ ವಿಚಾರ ಅಷ್ಟು ನಾನು ಈ ಮಿಷಿನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆ ಅನ್ನೋರು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ಮೆಕ್ಯಾನಿಕ್ ಶಾಪ್ ಹತ್ರನೇ ಹೋಗಿ ನಾನು ಅವ್ರ ಕೈಲಿ ಸಜೆಷನ್ ತೊಗೊಂಡು ನಿಮ್ಮ ಮಿಷಿನ್ ಏನು ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮ್ ಎಲ್ಲ ನೋಟ್ಸ್ ಮಾಡಿಕೊಂಡು ನಾನು ಏನಪ್ಪ ಮೆಕ್ಯಾನಿಕ್ ಹತ್ರ ನಾನು ಸಜೆಷನ್ ಕೇಳಿ ಮೆಕ್ಯಾನಿಕ್ ಹತ್ರ ವೀಡಿಯೋ ಮಾಡಿಸಿ ಹಂಡ್ರೆಡ್ ಪರ್ಸೆಂಟ್ ಹಾಕಿಸ್ತೀನಿ. ಯಾರ್ಯಾರಿಗೆ ರಾಲ್ಸನ್ ಮಿಷಿನಲ್ಲಿ ಪ್ರಾಬ್ಲಮ್ ಬರ್ತಾ ಇದೆಯೋ ಅವರು ಕಮೆಂಟ್ಸ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಮತ್ತು ಇವಾಗ ನೋಡ್ಕೊಳ್ಳಿ, ಮೆಕ್ಯಾನಿಕ್ಕು ಹೇಳ್ತಾ ಇದ್ದಾರೆ ಯಾವ ರೀತಿಯಾಗಿ ಏನಪ್ಪ ಇದು ಟೈಮರ್ ಸ್ಕಿಪ್ ಆದರೆ ಏನು ಮಾಡಬೇಕು ಅಂತ. ಅದು ಅಷ್ಟು ಈಸಿಯಾಗಿ ತಲೆ ಒಳಗಡೆ ಹೋಗಲ್ಲ, ಬಟ್ ಆದರೆ ನೀವು ಏನಪ್ಪ ತಿಳ್ಕೊಬೇಕು, ಆದಷ್ಟು ಸ್ವಲ್ಪ ತಿಳ್ಕೊಳ್ಳಿ, ಎಕ್ಸ್ಪೀರಿಯೆನ್ಸ್ ಆಗಿರೋರು ಗೊತ್ತಾಗುತ್ತೆ. ಓಕೆನಾ, ನೆಕ್ಸ್ಟ್ ತೋರಿಸ್ತೀನಿ ನೋಡಿ.
ಜೀರೋಲ್ಲಿ ಐತೆ.
ಹಾಂ ಹ್ಞೂ ಹ್ಞೂ
ಈ ನೀಡ್ಲು ಕೆಳಗಡೆ ಬಂದು ಮೇಲ್ಗಡೆ ಹೋಗ್ಬೇಕಾದ್ರೆ ಈ ಗ್ರೂನಲ್ಲಿ ಸೆಂಟ್ರ್ ಕೂತ್ಕೋಬೇಕು.
ಹ್ಞೂ ತೋರಿಸಿ.
ನೋಡಿ ನೋಡಿ ಸೆಂಟ್ರ್ ಇದೆಯಲ್ಲ, ಆ ಸೆಂಟ್ರ್ ಕೂತ್ಕೊಂಡಾಗ ಟೈಮಿಂಗ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆದಮೇಲೆ ಪಾಯಿಂಟ್ಗೆ ಹಾಕ್ಕೊಳ್ಳಿ.
ಹ್ಞೂ
ನಿಮಗೆ ಇಕ್ಕೊಂಡಾಗ ನೋಡಿ ಈ ಗ್ಯಾಪಲ್ಲಿ ಬಂದೋಗುತ್ತೆ,
ಹ್ಞೂ ಹ್ಞೂ
ಈ ಗ್ಯಾಪಲ್ಲಿ ಬಂದೋಗುತ್ತೆ. ಈ ಕಡೆ ಬಂದಾಗ ಮೇಲೆ ಬರುತ್ತೆ, ಈ ಕಡೆ ಬಂದಾಗ ಈ ಡೌನ್ ಕೆಳಗಡೆ ಬರುತ್ತೆ.
ಹ್ಞೂ ಹಾಂ ಹಾಂ
ಹಿಂಗೆ ಬಂದು ಹೋಗ್ಬೇಕು.
ಹ್ಞೂ ಕರೆಕ್ಟಾಗಿ ಪಾಯಿಂಟ್ ಅಲ್ಲೇ ಇರಬೇಕು.
ಹಾಂ, ಜಾಸ್ತಿ ಆಯಿತು ಅಂದರೆ ಥ್ರೆಡ್ ಕಟ್ ಆಗುತ್ತೆ, ಇಲ್ಲಾಂದರೆ ಸ್ಟಿಚ್ ಬರೋಲ್ಲ.
ಓಕೆ,
ಹ್ಞೂ.
ಫುಲ್ಲು ವಿಡಿಯೋ ನಾನು ತೋರಿಸಿದ್ದೀನಿ ಯಾವ್ಯಾವ ಥರ ಏನೇನು ಮತ್ತು ನನಗೆ ಮೆಕ್ಯಾನಿಕ್ ಏನೇನು ಸಜೆಷನ್ ಕೊಟ್ಟಿದ್ದಾರೆ ಮತ್ತು ಮೆಕ್ಯಾನಿಕ್ ಏನು ಹೇಳ್ಕೊಟ್ಟಿದ್ದಾರೆ ಅಂತ. ಅಷ್ಟು ಈಸಿಯಾಗಿ ಟೈಮರ್ ಸ್ಕಿಪ್ ಆಗೋದು ನಿಮ್ಮ ತಲೆ ಒಳಗಡೆ ಹೋಗಲ್ಲ, ಅಷ್ಟು ಈಸಿಯಾಗಿ ಹೋಗಲ್ಲ. ಬಟ್ ಪದೇ ಪದೇ ನೋಡಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಗಮನಿಸ್ಕೊಳ್ಳಿ. ಯಾಕಂದರೆ ನಾನೇ ನಾಲ್ಕು ಸಲ ಹೇಳ್ಕೊಟ್ಟಿದ್ದೀನಿ, ಹೇಳ್ಸ್ಕೊಂಡಿದ್ದೀನಿ ಅವ್ರ ಹತ್ರ. ಬಟ್ ಆದ್ರೂ ಒಂದು ಎಮರ್ಜೆನ್ಸಿಗೆ ಅಂತ ಇರಲಿ ಅಂದ್ಬಿಟ್ಟು ನಾನು ಅವ್ರ ಹತ್ರ ವೀಡಿಯೋ ತೊಗೊಂಡಿದ್ದೀನಿ. ಮತ್ತು ಎಮರ್ಜೆನ್ಸಿಗೆ ನಾನು ತಿಳ್ಕೊಳ್ಳೋಕ್ಕೋಸ್ಕರ ನಾನು ವೀಡಿಯೋ ತೊಗೊಂಡಿದ್ದೀನಿ. ಪ ಅವ್ರ ಹತ್ರ ಪ ಇನ್ನೂ ಹೇಳ್ಸ್ಕೊಳ್ಳೋದು ತುಂಬ ಇದೆ, ಹೇಳ್ಸ್ಕೊತೀನಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಇವಾಗ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಹೆಚ್ಚಿನ ಕಮೆಂಟ್ಸ್ ಬಂದು ನನಗೆ ಪ್ರಾಬ್ಲಮ್ ಆಗ್ತಾ ಇರೋದು ಅವ್ರಿಗೆ ನಿಮಗೆಲ್ಲ ಪ್ರಾಬ್ಲಮ್ ಇರೋದೆಲ್ಲ ಹೆಚ್ಚಿನ ಕಮೆಂಟ್ಸ್ ಬಂದು ಅಂತಂದರೆ ನಾನು ನಿಮ್ಗೆ ಏನು ಕಮೆಂಟ್ಸ್ ಮಾಡಿದ್ದೀರಾ, ಏನು ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮ್ಗೆ ಸಜೆಷನ್ನ ನಾನು ಈ ಲೈವ್ ವಿಡಿಯೋದಲ್ಲೋ ಇಲ್ಲ ರೆಕಾರ್ಡೆಡ್ ವಿಡಿಯೋದಲ್ಲೋ ಮಾಡಿ ಮೆಕ್ಯಾನಿಕ್ ಹತ್ರ ಡೈರೆಕ್ಟಾಗಿ ಹೋಗಿ ತಿಳಿಸಿ ನಿಮಗೆ ಅವ್ರ ನಂಬರು ಕೂಡ ಇದರಲ್ಲಿ ವೀಡಿಯೋದಲ್ಲಿ ಹಾಕಿ ವಿಡಿಯೋ ಮಾಡೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು. ನೋಡಿ, ಈ ರೀತಿಯಾಗಿ ಅಂದರೆ ಜಾಸ್ತಿ ಆದರೆ ಏನಾಗುತ್ತೆ, ಕಮ್ಮಿ ಆದರೆ ಏನಾಗುತ್ತೆ, ಮತ್ತು ನೀಡಲ್ ಪಾಯಿಂಟ್ ಯಾವ ಥರ ಕೂರಿಸ್ಬೇಕು ಅನ್ನೋದನ್ನ ಅವರು ಒಂದು ಫಾರ್ಟಿ ಮಿನಿಟ್ಸಲ್ಲಿ ಹೇಳ್ಕೊಟ್ಟಿದ್ದಾರೆ. ಫಾರ್ಟಿ ಸೆಕೆಂಡ್ ಅಂದ್ಕೊಳ್ಳಿ, ಒಂದು ಫಾರ್ಟಿ ಸೆಕೆಂಡಲ್ಲಿ ಹೇಳಿದ್ದಾರೆ. ಬಟ್ ಯಾರು ಮೆಕ್ಯಾನಿಕ್ ಹೇಳ್ಕೊಡಲ್ಲ, ಅವ್ರು ನಮ್ಗೆ ಪರಿಚಯ ಇರೋದ್ರಿಂದ ಸ್ವಲ್ಪ ಹೇಳ್ಕೊಟ್ಟಿದ್ದಾರೆ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಪರವಾಗಿಲ್ಲ ಹೇಳಿ, ನಾನು ಮೆಕ್ಯಾನಿಕ್ ಹತ್ರ ಸಜೆಷನ್ ತೊಗೊಂಡೇ ತೊಗೋತೀನಿ. ಏನು ಚೇಂಜಸ್ ಮಾಡೋಕ್ಕೆ ಹೋಗಲ್ಲ ನಾನು, ಏನೋ ಏನು ನಿಮಗೇನು ವರಿ ಮಾಡೋಕ್ಕಾಗಲ್ಲ. ನಮ್ಮ ಸ್ಟೂಡೆಂಟ್ಸ್ಗಂತೂ ನಾನು ಹೆಲ್ಪ್ ಮಾಡಲೇಬೇಕು. ಯಾಕಂದರೆ ನಾವು ಫ್ರೀಯಾಗಿ ಹೇಳ್ಕೊಡ್ತಾಯಿದ್ರು ಕೂಡ ನಾವು ಅವ್ರಿಗೆ ಸಪೋರ್ಟ್ ಅನ್ನೋದು ಮಾಡಬೇಕಾಗುತ್ತೆ. ಸಪೋರ್ಟ್ ಮಾಡದೇ ಇರೋಕ್ಕಂತೂ ಆಗಲ್ಲ. ಯಾಕಂದರೆ ಪಾಪ ಅವರು ತುಂಬ ನಮ್ಮ ಫ್ರೀ ವಿಡಿಯೋ ಅಂತ ಹೇಳ್ಬಿಟ್ಟೆ ಆ ವಿಡಿಯೋನ ನೋಡಿ ಅವರು ಎಂಬ್ರಾಯ್ಡ್ರಿನ ಕಲಿಬೇಕಾದ್ರೆ ಅವ್ರಿಗೆ ಪ್ರಾಬ್ಲಮ್ಸ್ ಅನ್ನೋದು ಬಂದಾಗ ನಾವು ಸಜೆಷನ್ ಅನ್ನೋದು ಕೊಡಲೇಬೇಕು. ಯಾಕಂದರೆ ಕೆಲವು ದಿವಸ ವೀಡಿಯೋಸ್ ಹಾಕೋಕ್ಕಾಗಿಲ್ಲ, ನಂಗೆ ತುಂಬ ವರ್ಕ್ ಲೋಡ್ ಇತ್ತು. ಅದರಿಂದ ಇವಾಗ ನಾನು ಏನಪ್ಪ ವೀಡಿಯೋಸ್ ಹಾಕ್ತೀನಿ, ನಾನು ಟ್ರೈ ಮಾಡ್ತೀನಿ. ಒಬ್ಬಳೇ ಮಾಡಬೇಕು ನೋಡಿ ನಾನು ಯಾವ ರೀತಿ ಆಗ್ಬಿಟ್ಟಿದ್ದೀನಿ ಅಂತ, ತುಂಬ ವರ್ಕ್ ಲೋಡ್ ಇರುತ್ತೆ, ಒಬ್ಬಳೇ ಮಾಡಬೇಕು. ಬಟ್ ನನ್ನ ಕೈಲಿ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಹೆಲ್ಪನ್ನ ನಾನು ನಿಮ್ಗೆ ಮಾಡ್ತೀನಿ, don't worry. ಆದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಏನು ಪ್ರಾಬ್ಲಮ್ ಆಗ್ತಾಯಿದೆ, ಮತ್ತು ವಾಟ್ಸಪ್ಪಲ್ಲಾದರೂ ಕಳಿಸಿ. ನಾನು ಮೆಕ್ಯಾನಿಕ್ ಹತ್ರ ಏನಾದ್ರು ಜಾಸ್ತಿ ಕಮೆಂಟ್ಸ್ ಬಂತು ಅಂದರೆ ಇಮಿಡಿಯೇಟಾಗಿ ಮೆಕ್ಯಾನಿಕ್ ಹತ್ರ ಹೋಗ್ತೀನಿ, ಓಕೆನಾ? Thank you so much all of you. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆ thank you so much. Next ವೀಡಿಯೋದಲ್ಲಿ ನಾನು ಸಿಲ್ಕ್ ಥ್ರೆಡ್ನ ಯಾವ ರೀತಿಯಾಗಿ ಹಾಕೋತೀನಿ, ಮತ್ತು ಸಿಲ್ಕ್ ಥ್ರೆಡ್ಗೆ ಯಾವ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೋತೀನಿ, ಮತ್ತು ಸಿಲ್ಕ್ ಥ್ರೆಡ್ನ ಯಾವ ರೀತಿಯಾಗಿ ನಾನು ಎಂಬ್ರಾಯ್ಡ್ರಿ ಮಾಡ್ತೀನಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಮಗೆ ಇಷ್ಟು ಪ್ರಾಬ್ಲಮ್ ಬಂದಿತ್ತು, ಆ ಪ್ರಾಬ್ಲಮ್ಗೆಲ್ಲ ಏನೇನು ಸಜೆಷನ್ ಅಂತ ನಾನು ಹೇಳಿದ್ದೀನಿ. ನಿಮ್ಗೆ ಏನು ಪ್ರಾಬ್ಲಮ್ ಬರ್ತಾ ಇದೆಯೋ ಆ ಪ್ರಾಬ್ಲಮ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಡೈರೆಕ್ಟ್ ಮೆಕ್ಯಾನಿಕ್ ಹತ್ರನೇ ನೀವು ಸಜೆಷನ್ ಕೊಡ್ಸೋಣ, ಓಕೆನಾ? Thank you so much all of you. Bye bye.